Radhe Krishna करे तेरा हर सुख सपना सच हो जाए।
Hi everyone, my name is Fatima Sheikh. Today I'm going to my teacher
baby
baby Brinson. So we are going to the hall. Bye bye.
ಅಸ್ಸಲಾಮ್ ಅಲೈಕುಮ್. Hi ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನಾವು ಈಗ ಹಾಲ್ ಬಂದು ಮುಟ್ಟಿದ್ದೇವೆ. ಸೊ ನೋಡಿ, ನಾನು ಫಸ್ಟ್ ನಿಮಗೆ ಸ್ವೀಟ್ ತಿನ್ನಿಸ್ತಾ ಇದ್ದೇನೆ. ಸ್ವೀಟ್ ಎಲ್ಲರೂ ತಿನ್ನಿ, ಬಾಯಿ ಸಿಹಿ ಮಾಡಿ. ಆಮೇಲೆ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೇನೆ. ನಮ್ಮ ಫಾತಿಮಂದು ಟೀಚರ್ಸ್ಗೆ, ಪಲ್ಲವಿ ಮ್ಯಾಮ್ಗೆ ಶ್ರೀಮಂತ ಇವತ್ತು 8 ಮಂತ್ ಕಂಪ್ಲೀಟ್ ಆಯಿತು. ಸೊ ಅವರಿಗೆ ಇವತ್ತು ಶ್ರೀಮಂತ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಎಲ್ಲರೂ ಅವ್ರಿಗೋಸ್ಕರ ಪ್ರೇ ಮಾಡಿ, ಒಳ್ಳೆಯಿಂದ ಡೆಲಿವರಿ ಆಗಲಿ ಅಂತ. ಹುಡುಗ ಆಗ್ಬೋದು ಯಾ ಹುಡುಗಿ ಆಗ್ಬೋದು, ಫಸ್ಟ್ ಬೇಬಿ ಅವರಿಗೆ. ಸೊ ಎಲ್ಲರಿಂದ ಖುಷಿಯಿಂದ ಪ್ರೇ ಮಾಡಿ, ಅವರ ತಾಯಿ ಮತ್ತು ಮಗು ಹುಷಾರಾಗಿ ಇರಲಿ ಅಂತ ಪ್ರೇ ಮಾಡಿ. ಮತ್ತು ನಾವು ತುಂಬಾ ಒಳ್ಳೆ welcome ಮಾಡಿದರು ಅವರ ಮನೆಯವರೆಲ್ಲರೂ, ಅವರ ಹಸ್ಬೆಂಡು ಅಷ್ಟೇ. ಇದು ಫಾತಿಮನದು ಟೀಚರ್ಸ್, ಇವರ ಹಸ್ಬೆಂಡ್ ಫಾತಿಮದು ಸರ್ ಸ್ಕೂಲಿದ್ದು, ಕ್ರೆಸೆಂಟ್ ಚಂದ್ರನಗರ ಸ್ಕೂಲಿದ್ದು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿದ್ದು ಟೀಚರ್ ಮತ್ತು ಸರು. ಹಸ್ಬೆಂಡ್ ವೈಫು ಒಂದೇ ಸ್ಕೂಲಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಸೊ ನಮಗೆ welcome ತುಂಬ ಒಳ್ಳೆಯಿಂದ ಮಾಡಿದ್ದಾರೆ. ಅವರ ಹಸ್ಬೆಂಡ್ ಆಗಲಿ ತುಂಬಾ ಮರ್ಯಾದೆ ಕೊಟ್ಟಿದ್ದಾರೆ, ಅವರು ಆಗಲಿ ತುಂಬಾ ಮರ್ಯಾದೆ ಕೊಟ್ಟಿದ್ದಾರೆ. ನಮ್ಮ ಫಾತಿಮನ್ ತುಂಬಾ ಪ್ರೀತಿ ಮಾಡ್ತಾರೆ ಅವರು. ಫಾತಿಮಾ ಅಷ್ಟೇ ಪಲ್ಲವಿ ಮ್ಯಾಮ್ ಅಂದರೆ ತುಂಬ ಇಷ್ಟಪಡ್ತಾಳೆ. ನೋಡಿ, ಫವಾಜ್ ತುಂಬ ಅಳ್ತಾ ಇದ್ದಾನೆ. ಅವನಿಗೆ ಒಂದು ನೋಡಿದರೆ ಸಾಕು ಬೇಕು ಅಂತಾನೆ. ಆಮೇಲೆ ಮನೆಯವರು ತುಂಬ ಜನ ಇದ್ದರು, ಅವರದ್ದು ಫ್ಯಾಮಿಲಿ ರಿಲೇಷನ್ ಎಲ್ಲ. ಅವರ ಅಮ್ಮ ಅಷ್ಟೇ ತುಂಬ ಒಳ್ಳೆಯ ರೆಸ್ಪೆಕ್ಟ್ ಕೊಟ್ಟಿದ್ದರು. ಮತ್ತು ನಾನು ಹಿಂದೂ ಶ್ರೀಮಂತಗೆ ಫಸ್ಟ್ ಟೈಮ್ ಹೋಗಿದ್ದೆ. ಅಲ್ಲಿ ಅವರು ಹೂ ಮತ್ತು ಕುಂಕುಮ ಮತ್ತು ಅದೆಲ್ಲ ತಂದು ಕೊಟ್ಟರು. ನಾವು ಹೂ ತಗೊಳ್ಳಿ ಅಂತ ಹೇಳಿದರು ನಮಗೆ, ನಾವು ಹೂವೆಲ್ಲ ತಗೊಂಡೆ. ಸೊ ಆಮೇಲೆ ನೋಡಿ, ಫವಾಜ್ ಹೂ ಬೇಕು ಅಂತ ಕೂಗ್ತಾ ಇದ್ದ. ನಾನು ಎಲ್ಲರದ್ದು ವೀಡಿಯೋ ತೆಗಲಿಕ್ಕೆ ಆಗಲಿಲ್ಲ, ಯಾಕಂದರೆ ಒಬ್ಬೊಬ್ಬರಿಗೆ ಇಷ್ಟ ಇರುತ್ತೆ, ಒಬ್ಬೊಬ್ಬರಿಗೆ ಇಷ್ಟ ಇರಲ್ಲ. ನಾವು ಬಳೆ ತೆಗೆದಿದ್ದೆ ಮತ್ತು ರಿಟರ್ನ್ ಕೊಟ್ಟೆ, ಯಾಕಂದರೆ ಸೈಜ್ ಇರಲಿಲ್ಲ. ಸೊ ಹಾಗಾಗಿ ನಾವು ಹೂ ತೆಗೆದ್ವಿ ಅಷ್ಟೇ. ದೇವಸ್ಥಾನದಲ್ಲಿ ಶ್ರೀಮಂತ ಇತ್ತು, ಗೋದ್ಬರ ಇತ್ತು. ಸೊ ಹಾಗೆ ತುಂಬ ಸುಸ್ತಾಗಿದೆ, ನೀರು ಕುಡ್ತಾ ಇದ್ದಾರೆ ಪಾಪ. ತುಂಬ ಒಳ್ಳೆ ಎಲ್ಲರಿಗೆ ರೆಸ್ಪೆಕ್ಟ್ ಕೊಟ್ಟು ಕರಿತಾ ಇದ್ದರು ಅವರು.
ನೋಡಿ ಯಾವ ಥರ ಹೆಸರೆಲ್ಲ ಬರೆದಿದ್ದಾರೆ ಅಂತ, ಪಲ್ಲವಿ ಅಂತ ಹೆಸರು ಅವರದ್ದು. ನೋಡಿ, ಎಲ್ಲರೂ ಪ್ರೇ ಮಾಡಿ ಅವರು ಹಸ್ಬೆಂಡ್ ವೈಫ್ ಯಾವಾಗಲೂ ಖುಷಿಯಾಗಿರಲಿ. ಅವರ ಮಗುನೂ ಅಷ್ಟೇ, ತುಂಬ ಒಳ್ಳೆಯಿಂದ ಡೆಲಿವರಿ ಆಗಲಿ, ಮಗು ಮತ್ತು ತಾಯಿ ಒಳ್ಳೆಯಿಂದ ಮನೆಗೆ ಬರಲಿ. ಮತ್ತು ಅವರಿಗೆ ದೇವರು ಧೈರ್ಯ ಕೊಡಲಿ ಡೆಲಿವರಿ ಆಗಲಿಕ್ಕೆ, ನಾರ್ಮಲ್ ಡೆಲಿವರಿ ಆಗಲಿ ಅವರದ್ದು ಅಂತ ಹೇಳಿ. ನೋಡಿ, ಫಾತಿಮಾ ಪದೇ ಪದೇ ಅವ್ರ ಹತ್ರ ಹೋಗ್ತಾ ಇದ್ಲು. ನೋಡಿ, ಅದು ನೋಡಿ, ಮೆಹಂದಿ ಎಷ್ಟು ಚಂದ ಕಲರ್ ಬಂದಿದೆ, ಮಾಶಾ ಅಲ್ಲಾ, ತುಂಬಾ ಚಂದ ಬಂದಿದೆ. ಅವರು ಸಹ ತುಂಬ ಕ್ಯೂಟ್ ಕಾಣ್ತಾ ಇದ್ರು. ಯಾರದ್ದು ಕಣ್ಣು ಬೀಳಬಾರ್ದು ಅವರಿಗೆ. ಸೊ ಮಾಶಾ ಅಲ್ಲಾ, ಮಾಶಾ ಅಲ್ಲಾ, ತುಂಬ ಚಂದ ಕಾಣ್ತಾ ಇದ್ರು. ಪಾಪ ನಾನು ಈ ವಿಡಿಯೋ ತೆಗಿಲಿಕ್ಕೆ ತುಂಬ ಕೊಟ್ಟಿದ್ರು, ವಿಡಿಯೋ ತೆಗಿಲಿಕ್ಕೆ ತುಂಬ ಖುಷಿಯಾಯಿತು ನನಗೆ. ತುಂಬ ಒಳ್ಳೆಯ ರೆಸ್ಪೆಕ್ಟ್ ಕೊಟ್ಟಿದ್ದರು. ನೋಡಿ, ತುಂಬ ನಾನು ಸ್ಮಾಲ್ ವಿಡಿಯೋ ತೆಗೆದೆ. ಒಬ್ಬೊಬ್ಬರ ಮುಖ ಮತ್ತು ಬಂದರೆ ನಾನೊಂದು ಯಾಕೆ ಹಾಕಿದ್ರೆ ಅಂತ ಕೇಳಬಾರ್ದಲ್ವ? ಸೊ ಹಾಗಾಗಿ ನಾನು ಮನೆಗೆ ಬಂದು ವಾಯ್ಸ್ ಕೊಡ್ತಾ ಇದ್ದೇನೆ. ಅಲ್ಲಿ ನನಗೆ ವಾಯ್ಸ್ ಕೊಡಲಿಕ್ಕೆ ಆಗಲಿಲ್ಲ, ತುಂಬ ಸೌಂಡೆಲ್ಲ ಬರ್ತಾಯಿತ್ತು. ಹಾಗಾಗಿ ಮತ್ತು ಕಾಪಿರೈಟ್ ಬರುತ್ತೆ ಅಂತ ಹೆದರಿಕೆ ಆಯಿತು. ಮತ್ತು ನಾವು ಊಟಕ್ಕೆ ಕೂತ್ಕೊಳ್ಳಿದ್ದೆ. ನೋಡಿ, ತುಂಬ ಬಗೆ ಬಗೆ ಇತ್ತು, ತುಂಬ ಟೇಸ್ಟಿಯಾಗಿತ್ತು. ಉದ್ದಿನ ಬೇಳೆ ಪಲ್ಯ ಆಗಲಿ, ಉಪ್ಪಿನಕಾಯಿ ಆಗಲಿ, ಸೂರನ್ಕಂಡೆ ಪಲ್ಯ ಆಗಲಿ, ಆಮೇಲೆ ಇದು ಟೊಮೆಟೊ ರೈಸ್ ಇರ್ಬೋದು, ನಂಗೆ ಗೊತ್ತಿಲ್ಲ, ತುಂಬ ಟೇಸ್ಟಿ ಇತ್ತು ಇದು. ಆಮೇಲೆ ಇದು ಸೂರನ್ಗಡ್ಡೆ ಪಲ್ಯ, ಸಾಂಬಾರು, ರೈಸು, ಆಮೇಲೆ ಜೀರಾ ರೈಸ್ ಥರ ಒಂದು ಇತ್ತು, ಚಿತ್ರಾನ್ನ, ಬಗೆ ಬಗೆ ಇತ್ತು. ಏನು ಇಲ್ಲ ಏನು ಉಂಟು ಅಂತ ಹೇಳಲಿಕ್ಕಾಗಲ್ಲ. ನಾನಾ ರೊಟ್ಟಿ ಇತ್ತು, ಆಮೇಲೆ ಚಕ್ಕುಲಿ, ಹೋಳಿಗೆ, ಐಸ್ ಕ್ರೀಮ್, ಮಜ್ಜಿಗೆ, ಮತ್ತು ಮೆಣಸಿನ ಬಜೆ, ತುಂಬ ಎಲ್ಲ ಬಗೆ ಬಗೆ ಇತ್ತು. ತುಂಬ ನನಗೆ ಹೇಳಲಿಕ್ಕೆ ಬರ್ತಾ ಇಲ್ಲ. ಆದರೆ ವೀಡಿಯೋ ನನಗೆ ಎಲ್ಲ ಒಟ್ಟಿಗೆ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವರು ಒಂದು ನಿಮಿಷ ಬಿಟ್ಟು ಒಂದು ನಿಮಿಷ ತರ್ತಾಯಿದ್ರು. ಮತ್ತು ಪನ್ನೀರ್ ಕರಿ ಇತ್ತು, ತುಂಬ ಟೇಸ್ಟಿಯಾಗಿತ್ತು. ಮತ್ತು ಇದು ರಸಮ್ ರೈಸ್ ಸೂಪರ್ ಇತ್ತು, ಮತ್ತು ಪಪ್ಪಡ ಇತ್ತು, ಆಮೇಲೆ ಪಾಯಸ ಇತ್ತು. ಸ್ವಲ್ಪ ಸ್ವಲ್ಪ ವೀಡಿಯೋ ತೆಗೆದಿದ್ದೀನಿ. ಅದೊಂದು ಒಳ್ಳೆಯ ಮಾಡಿದ್ದಾರೆ, ಒಂದೊಂದು ನಿಮಿಷ ಬಿಟ್ಟು ತಂದು ಕೊಡ್ತಾಯಿದ್ರು. ಹಾಗಾಗಿ ನಮಗೆ ತಿಂದಂತೆ ಗೊತ್ತಾಗಲಿಲ್ಲ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಒಳ್ಳೆಯ ರೆಸ್ಪೆಕ್ಟ್ ಕೊಟ್ಟರು, ತುಂಬ ಒಳ್ಳೆಯಿಂದ welcome ಮಾಡಿದ್ದಾರೆ. ಅಷ್ಟು ಒಳ್ಳೆಯ welcome ಇತ್ತು, ಅಷ್ಟು ಒಳ್ಳೆಯ ಟೇಸ್ಟಿಯಾದ ಊಟನೂ ಇಷ್ಟು ಇತ್ತು. ತುಂಬ ಖುಷಿಯಾಯಿತು ನನಗೆ ಹೋಗಿ ಬಂದು. ನಾನು ಫಸ್ಟ್ ಟೈಮ್ ಹಿಂದೂ ಫಂಕ್ಷನಿಗೆ, ಅಂದರೆ ಮದುವೆಗೆಲ್ಲ ಹೋಗಿದ್ದೆ, ಇದು ಫಸ್ಟ್ ಟೈಮ್ ಹೋಗೋದು ಶ್ರೀಮಂತಕ್ಕೆ. ತುಂಬ ಖುಷಿ ಆಯಿತು. ನೋಡಿ, ಐಸ್ ಕ್ರೀಮ್ ಸಹ ಇತ್ತು, ತುಂಬ ಎಲ್ಲ ಇತ್ತು. ಅವರ ಹಸ್ಬೆಂಡ್ ವೈಫ್ ನೋಡಿ ಯಾವ ಥರ ನಿಂತಿದ್ದಾರೆ ಅಂತ ತುಂಬ ಖುಷಿ ಆಯಿತು. ಮಾಶಾಲ್ಲ, ಯಾರಿಗೆ ಕಣ್ಣು ಬೀಳದಾಗೆ ಯಾವತ್ತೂ ಇವರು ಖುಷಿಯಾಗಿ ಇರಲಿ.